ಹಾಯ್ ಎಲ್ರಿಗೂ ನಮಸ್ತೆ and welcome back to the channel friends. Sorry, ವೀಡಿಯೋನ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಗಣೇಶ ಹಬ್ಬದ ದಿನ ತೊಗೊಂಡಿದ್ದಂಥ ವೀಡಿಯೋನ ಹಾಕೋದಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಇದನ್ನು ಪೋಸ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಹೊರಗಡೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ, ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಹೂವು ಎಲ್ಲ ಮುಡಿಸಿದ್ದಾಯಿತು. ನಮ್ಮನೆಯಲ್ಲಿ ಹೇಗೆ ಅಂತ ಅಂದರೆ ಹೊರಗಡೆ ಇದು ಟೈಲ್ಸ್ ಏನು ಹಾಕಿದ್ದಾರೆ ಅದೆಲ್ಲ ಬಂದುಬಿಟ್ಟು ಈ ವೈಟು ಸ್ವಲ್ಪ ಬ್ರೌನಿಶ್ ಈ ಕಲರೆಲ್ಲ ಮಿಕ್ಸ್ ಇರೋದ್ರಿಂದ ಏನು ಅಂತ ಅಂದರೆ ರಂಗೋಲಿ ಹಾಕಿದ್ರೂ ಹಾಕ್ದಾಗೇನು ರಂಗೋಲಿ ಎದ್ದು ಕಾಣಿಸೋದಿಲ್ಲ, ರಂಗೋಲಿನೇ ಹೈಲೈಟಾಗಿ. ಬಟ್ ಪ್ರತಿದಿನ ಏನಂತಂದರೆ ಬಾಗಿಲು ತೊಳೆದು ರಂಗೋಲಿ ಹಾಕಿ ಹಾಕ್ತೀನಿ, ಅದನ್ನಂತೂ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಹಬ್ಬದ ದಿನ ಸ್ವಲ್ಪ ಚೆನ್ನಾಗಿ ಹಾಕ್ತೀನಿ ಅಷ್ಟೇ.
ಹಾಯ್ ಬಂಗಾರಿ, ಇಲ್ಲಿ ನೋಡಿ ನನ್ನ ಬಂಗಾರಿ ಹಬ್ಬಕ್ಕೆ ಹೊಸ ಬಟ್ಟೆ ಹಾಕೊಂಡು ರೆಡಿಯಾಗಿ ಮಮ್ಮ ಫೋಟೋಸ್ ತೆಗೀರಿ ನಂದು ಅಂತ ನಿಂತ್ಕೊಂಡಿದೆ. ರೆಡಿನಾ? ಚೆನ್ನಾಗಿದೆಯಾ ಬಟ್ಟೆ? ಇವತ್ತೇನಬ್ಬ?
ಗಣೇಶ ಹಬ್ಬ.
ಗಣೇಶ ಹಬ್ಬ. ಎಲ್ರಿಗೆ ವಿಶ್ ಮಾಡು. ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು ಹೇಳು.
ಎಲ್ಲರಿಗೂ ಗಣೇಶ ಹಬ್ಬ ಶುಭಾಶಯಗಳು.
ಫೋಟೋ ತೆಗಿಯೋಣ? ಹಾಂ, ಹೇಗೆ ಫೋಸ್ ಕೊಡ್ತೀರಾ? ಫೋಸ್ ಕೊಡಿ ಫೋಟೋಗೆ. ಅದೇನದು ಗಣೇಶನ್ ಸೊಂಡ್ಲಾ? ಹಾಂ, ಆಗಿರುತ್ತಾ? ಆಗ ಮಾಡ್ತಾರ ಗಣೇಶ? ಗಣೇಶ ಮಮ್ಮಿ ನೀನು ನೆನ್ ಹಾಂ ಹಾಂ ಹಾಂ, ಹೌದಾ?
ಆಮೇಲೆ
ಹಂಗಿರುತ್ತೆ. ಬೀಳ್ತೀರ ಬಿದ್ದೀರ. ಹಾಂ, ಆಗ ಮಾಡ್ತಾರ ಗಣೇಶ. ಬಜರಂಗಿ? ಹಾಂ, ಹ್ಞೂ ಹ್ಞೂ, ಹೌದಾ? ಹ್ಞೂ.
ಕೃಷ್ಣ ಕೃಷ್ಣ
ಕೃಷ್ಣ ಹ್ಞೂ
ಕೃಷ್ಣ ಕೃಷ್ಣ
ಹಾಂ
ಕೃಷ್ಣ ಆಮೇಲೆ
ಹ್ಞೂ
ಕೃಷ್ಣ ಆಮೇಲೆ
ಹ್ಞೂ ಆಗಿರ್ತಾರಾ? ಮೇಲ್ ನೋಡ್ತಿರ್ತಾರಾ?
ಹಂಗೆ.
ಹಾಂ, ಫ್ಲೂಟ್ ಇಟ್ಕೊಂಡು ನಿಂತ್ಕೋತಾರಾ? ಓ, ಕಾಲು ಆಗಿಟ್ಕೋತಾರಾ? ಗುಡ್ ಬಾಯ್, ನಿಂಗೆಲ್ಲ ಗೊತ್ತು.
ಆಮೇಲೆ
ಸರಿ.
ಮಿಲಾತ ಹಂಗಿರ್ತಾರೆ.
ಹಾಂ,
ಆಮೇಲೆ ಕೃಷ್ಣನ ಹಂಗೆ ಬರ್ತಿರ್ತಾರೆ.
ಹಂಗೆ ಹಂಗೆ ಮಾಡ್ತಿರ್ತಾಳ ರಾಧಾ. ಹ್ಞೂ,
ಆಮೇಲೆ ಕೃಷ್ಣ
ಅಲ್ಲಿದ್ದಾರ ರಾಧಾಕೃಷ್ಣ?
ಆಮೇಲೆ ಆಮೇಲೆ ತಾತ ಯಾರು?
ಹಾಂ ಹಾಂ, ಅವರು ಸಾಯಿಬಾಬಾ.
ಸಾಯಿಬಾಬಾ.
ಹಾಂ
ನೋಡಿ, ಸಾಯಿಬಾಬಾ ಹಂಗಿರ್ತಾರೆ.
ಹ್ಞೂ ಹ್ಞೂ, ಹಂಗಿದಾರಾ? ಹ್ಞೂ ಹ್ಞೂ.
ಆಮೇಲೆ
ಸಂಭ್ರಮ ಹೇಗಿರ್ತಾರೆ?
ಆಮೇಲೆ ನೋಡಿ, ಆಮೇಲೆ ಹಸು.
ಹ್ಞೂ, ಹಾರ್ಸ್ ಏನು ಮಾಡ್ತಿದೆ?
ಹಸು ನನಗೆ ಬರ್ತಿದೆ.
ರನ್ನಿಂಗ್ ಮಾಡ್ತಿದ್ದೀಯ ಆ ಥರ?
ಹಸು ನನಗೆ ಬರ್ತಿದೆ.
ಹೌದಾ? ಗುಡ್ ಬಾಯ್. ಆಮೇಲೆ ಅಲ್ಲೆಲ್ಲ ಅಷ್ಟೊಂದು ಟಾಯ್ಸ್ ಇಟ್ಕೊಂಡಿದ್ದೀರಲ್ಲ, ಅದೆಲ್ಲ ಯಾರ್ದು ಟಾಯ್ಸು? ನಿಂದ? ಹೋಮ್ವರ್ಕ್ ಎಲ್ಲ ಮಾಡಿದ್ರಾ? ಹೋಮ್ವರ್ಕ್ ಮಾಡಿದೀಯ ನೀನು? 2 ಡೇಸಿಂದ ಬುಕ್ಕೇ ಟಚ್ ಮಾಡಿಲ್ಲ ಓ ಅಂತ ಸುಳ್ಳು ಹೇಳ್ತೀಯಾ? ಇವಾಗ ಹೋಮ್ವರ್ಕ್
ಎಷ್ಟೊಂದು ಸತಿ ಮಾಡಿದ್ದೀನಿ.
ಎಲ್ಲಿ ಮಾಡಿದೀಯಾ?
ಎಷ್ಟೊಂದು ಸತಿ ಮಾಡಿದ್ದೀನಿ.
ನಾನು ಬೆಳಗ್ಗೆ ಹೋಮ್ವರ್ಕ್ ಮಾಡೋ ಇದಕ್ಕೆ ನೀನು ಏನು ಹೇಳಿದೆ? ಹೋಮ್ವರ್ಕ್ ಮಾತ್ರ ಮಾಡಲ್ಲ ಅಂದೆ. ಮ್ಯಾಮ್ಗೆ ಹೇಳ, ಚಂಪಾ ಮ್ಯಾಮ್ಗೆ ಹೇಳ. ಸಂಬ್ರ ಹಾಂ ಮಾಡ್ತೀರಾ ಇವಾಗ ಕುತ್ಕೊಂಡು?
ಕೇಳಬೇಡಿ.
ಅಲ್ಲಿ ನೋಡಿ, ಟಿವಿನಲ್ಲಿ ಯಾವುದಾದ್ರೂ ಮಕ್ಕಳು ಇರೋ ಪ್ರೋಗ್ರಾಮ್ ಏನಾದರೂ ಬಂತು ಅಂದರೆ ಮುಗೀತು, ಆ ಕಡೆನೇ ನೋಡ್ತಾ ಇರೋದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲೊಂದು ಡಾಗ್ಗೆ ಪೆನ್ ತಗೊಂಡು ಯಾವ ರೀತಿ ಮಾಡಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು. ಇದು ಇದೇ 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 ರೀತಿ ಏನಾದರೂ ಮಾಡ್ತಾನೆ ಇರುತ್ತೆ ನಮ್ಮನೆ ಕಪಿ ಕಪಿ ಇದು. ಸರಿ, ಇವಾಗ ನಾನು ಸ್ನಾನ ಮಾಡ್ಕೊಬತ್ತೀನಿ, ಪೂಜೆ ಮಾಡೋಣ, ಗಣೇಶ ಮಮ್ಮಿಗೆ ಪೂಜೆ ಮಾಡೋಣ. ಕಂದ ಇಲ್ಲಿ ನೋಡಿ, ಇವತ್ತು ನಿನ್ನ ಬುಕ್ಸ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋದು ಮಾಮಿ ಹತ್ರ.
ಏನು?
ಮಾಮಿ ಹತ್ರ ನಿಂದು ಬುಕ್ಸ್ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು, ಹೋಮ್ವರ್ಕ್ ಬುಕ್ಕು ಎಲ್ಲ.
ಯಾವ ಬುಕ್ಸು?
ಅವಾಗ ಮಾಮಿ ನಿನಗೆ ಎಲ್ಲದನ್ನು ತಲೆ ಒಳಗೆ ಹಾಕ್ತಾರೆ, ನೀನು ಚೆನ್ನಾಗಿ ಓದ್ತೀಯ ಅಂತ.
ಬಂದ.
ಏಯ್ ಮಾಡಬೇಕು ಕಂದ, ಪ್ಲೀಸ್ ಕಂದ. ಡ್ರೆಸ್ ಚೆನ್ನಾಗಿದೆಯಾ? ಈ ಡ್ರೆಸ್ ಯಾರು ತಂದಿದ್ದು ಬಂಗಾರ?
ಬತ್ತಿದ್ದು ಹಂಗಾಗಿದೆ, ಬತ್ತಿದ್ದು ಹಂಗಾಗಿದೆ.
ದೊಡ್ಡದಾಗಿದೆಯಾ? ಏನಾಗಲ್ಲ ಬಿಡು, ನೀನು ಇನ್ನೊಂದು ಚೂರು ದೊಡ್ಡವನಾಗ್ತೀಯಲ್ಲ, ಅವಾಗ ಹಾಕೋಬಹುದು ಆಯಿತಾ? ಚಿಕ್ಕದಾದ್ರೆ ಆಮೇಲೆ ವೇಸ್ಟ್ ಆಗುತ್ತಲ್ಲ. ಈ ಡ್ರೆಸ್ ಯಾರು ತಂದಿದ್ದು?
ಇಲ್ಲ ಸ
ಹಾಂ,
ಪಪ್ಪ.
ಅಲ್ಲ, ದೊಡ್ಡಪ್ಪ.
ಅಮ್ಮ.
ಯಾವ ದೊಡ್ಡಪ್ಪ ತಂದಿದ್ದು?
ನಾಗೇಶ್.
ಹರೀಶ್ ದೊಡ್ಡಪ್ಪ.
ಇಷ್ಟಪ್ಪ ಯಾಕೆ ತಂದಿದ್ದು?
ಸಾನಕ ಪಪ್ಪ. ನೀನು ಹ್ಯಾಪಿ ಬರ್ತ್ಡೇಗೆ ತಗೊಂಡು ಬಂದಿದ್ರು, ಅದು ದೊಡ್ಡದಾಗಿತ್ತು ಅಂತ ಹಾಗೆ ಇಟ್ಟಿದ್ದೆ. ಇವತ್ತು ಗಣೇಶ ಹಬ್ಬ ಅಲ್ವಾ, ಅದಕ್ಕೆ ಹಾಕಿದೆ. ಚೆನ್ನಾಗಿದೆಯಾ ಡ್ರೆಸ್ಸು? ಮಿರರಲ್ಲಿ ನೋಡ್ಕೋವಾಗ ಹೇಗೆ ಕಾಣಿಸ್ತಾ ಇದೆಯಾ? ಪ್ಯಾಂಟ್ ಏನಕ್ಕೆ ಫೋಲ್ಡ್ ಮಾಡ್ಕೊಂಡೆ ಆ ಥರ? ನೋಡಿ ನೋಡಿ, ಮಿರರ್ ಮೇಲೆ ಹತ್ತಿ ನೋಡ್ಕೊಳ್ಳೋದಲ್ಲ ಕಂದ, ಕೆಳಗೆ ನಿಂತ್ಕೊಂಡು ನೋಡು ಕಂದಮ್ಮ. ಸರಿ.
ಇನ್ನು ನಮ್ಮ ಮನೆಯವ್ರು ಬೇರೆ ಊರಿಗೆ ಹೋಗಿದ್ರು ಅವ್ರ ತಂಗಿಗೆ ಬಾಗ್ನ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗ ಇಬ್ಬರೇ ಇದ್ವಿ. ಇನ್ನು ಪೂಜೆ ಸಾಮಾನುಗಳೆಲ್ಲದನ್ನು ನಾನು ಗುರುವಾರನೇ ಎಲ್ಲ ನೀಟಾಗಿ ತೊಳೆದು ಪೂಜೆ ಮಾಡಿದ್ದೆ. ಏಕೆ ಅಂತಂದರೆ ಗುರುವಾರ ನಾನು ಹೇಗಿದ್ರು ರಾಘವೇಂದ್ರ ಸ್ವಾಮಿ ಪೂಜೆ ಮಾಡ್ತೀನಲ್ಲ, ಹಾಗಾಗಿ ಅವತ್ತೇ ಎಲ್ಲ ತೊಳೆದು ಕ್ಲೀನ್ ಮಾಡಿದೆ. ಇನ್ನು ಶುಕ್ರವಾರ ಗೌರಿ ಹಬ್ಬ ಇತ್ತು, ಬಟ್ ಶುಕ್ರವಾರ ಕಳಸ ಎಲ್ಲ ತೆಗೆದು ತೊಳೆಯೋದಿಲ್ವಲ್ಲ, ಹಾಗಾಗಿ ಗುರುವಾರನೇ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೆ. ಇವಾಗ ಬರೀ ಸ್ನಾನ ಮಾಡಿಬಿಟ್ಟು ಹೂವು ಒಂದು ಚೇಂಜ್ ಮಾಡಿ ಪೂಜೆ ಮಾಡಬೇಕಾಗಿತ್ತು. ಇನ್ನು ನಾವು ಮನೆಯಲ್ಲಿ ಗಣೇಶನ ಕೂರಿಸ್ಬಿಟ್ಟು ಪೂಜೆ ಎಲ್ಲ ಏನು ಮಾಡೋದಿಲ್ಲ. ಇನ್ನು ನಮ್ಮ ಪ್ರತಿಯೊಂದು ಮನೆಯಲ್ಲೂ ಗಣೇಶನ ಫೋಟೋ ಅಂತೂ ಇದ್ದೇ ಇರುತ್ತೆ, ಹಾಗಾಗಿ ಫೋಟೋಗೆ ಪೂಜೆ ಮಾಡ್ತೀನಿ. ಇನ್ನು ಹೂವು ಎಲ್ಲ ನಾನೇ ಹಿಂದಿನ ದಿನ ಎಲ್ಲ ತೊಗೊಂಡು ಬಂದು ನೀಟಾಗಿ ಹಾರ ಮಾಡಿ ಇಟ್ಕೊಂಡಿದ್ದೆ.
ನನಗೇನು ಗೊತ್ತಾ, ಹೂವು ನೋಡಿದ ತಕ್ಷಣ ಹೇಗೆ ಅಂತಂದರೆ ಒಂದೇ ಥರದ ಹೂವು ಮಾಡಿಸಿ ಪೂಜೆ ಮಾಡಿದರೆ ಅದೇನೋ ಒಂಥರ ಸಮಾಧಾನನೇ ಆಗಲ್ಲ. ಒಂದು ಪೂಜೆ ಮಾಡಬೇಕು ಅಂದರೆ ಒಂದು 3-4 ಥರ ಹೂವು ಇರಬೇಕು, ವೆರೈಟಿ ವೆರೈಟೀಸ್ ಹೂವು ಹಾಕ್ಬಿಟ್ಟು ಪೂಜೆ ಮಾಡೋದಂದರೆ ನನಗೆ ತುಂಬ ಇಷ್ಟ. ಹಾಗೆ ಗಣೇಶಂಗೆ ಅಂತ ಹೇಳ್ಬಿಟ್ಟು ಗರಿಕೆನೂ ತೊಗೊಂಡು ಬಂದಿದ್ದೆ. ಅದರಲ್ಲಿ 21 ಗರಿಕೆ ಮಾತ್ರ ಸಪ್ರೇಟಾಗಿ ತೊಗೊಂಡು ಎತ್ತಿಟ್ಕೊಂಡೆ. ಇನ್ನು ನೈವೇದ್ಯಕ್ಕೂ ಅಷ್ಟೇ ಜಾಮೂನು ಮಾಡಿದ್ದೆ. ಇವಾಗ ಸ್ವಲ್ಪ ಕಡಲೆಕಾಳು ಉಸ್ಲಿನೂ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ದೇವರಿಗೆ ಏನಾದರೂ ನೈವೇದ್ಯ ಇಡಬೇಕು ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಸ್ವಲ್ಪ ನಾನು ಹಸಿಮೆಣಸಿನ್ಕಾಯಿ, ತೆಂಗಿನ ತುರಿ ಅದಷ್ಟೇ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಕೆಲವೊಬ್ಬೊಬ್ಬರು ರುಬ್ಬಿಬಿಟ್ಟು ಒಗ್ಗರಣೆ ಹಾಕ್ತಾರೆ, ನಮಗೆ ರುಬ್ಬಿ ಮಾಡೋದು ಅಷ್ಟು ಇಷ್ಟ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಗೇ ಮಾಡ್ತಾಯಿದ್ದೀನಿ. ಉಪ್ಪೆಲ್ಲ ಆಲ್ರೆಡಿ ನಾನು ಕಾಳಿನ ಜೊತೆನೇ ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಸ್ವಲ್ಪನೇ ಮಾಡಿದ್ದೆ, ಏಕೆ ಅಂತಂದರೆ ನನ್ನ ಮಗನೂ ತಿನ್ನೋದಿಲ್ಲ. ಹಾಗಾಗಿ ಇನ್ನು ನನ್ನ ಹಸ್ಬೆಂಡ್ ಕೂಡ ಇರಲಿಲ್ಲ, ಅವರು ಊರಿಗೆ ಹೋಗಿದ್ದರು. ಸ್ವಲ್ಪ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಇನ್ನು ದೇವ್ರುಗಳಿಗೆ ನಾವು ನೈವೇದ್ಯಕ್ಕೆ ಅಂತ ಏನಾದರೂ ಮಾಡಿದ್ರೆ ನಾವು ಅದನ್ನು ಟೇಸ್ಟು ಕೂಡ ಮಾಡಿರೋದಿಲ್ಲ, ಬಟ್ ರುಚಿ ಮಾತ್ರ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ನಾನು ಎವ್ರಿ ಟೈಮ್ ಅಬ್ಸರ್ವ್ ಮಾಡಿದ್ದೀವಿ. ನಾವು ದೇವಸ್ಥಾನಕ್ಕೆ ಹೋದಾಗ್ಲೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಪ್ರಸಾದ ಕೊಟ್ಟಾಗ. ಇನ್ನು ಮನೆಯಲ್ಲೂ ದೇವರಿಗೆ ಅಂತ ನೈವೇದ್ಯಕ್ಕೆ ಅಂತ ಏನಾದರೂ ಮಾಡಿಟ್ಟಾಗ್ಲೂ ಅಷ್ಟೇ ಅದು ಅಷ್ಟೇ ರುಚಿಯಾಗಿರುತ್ತೆ. ಇನ್ನು ಚೌತಿ ದಿನ ನಮ್ಮ ಕಡೆ ಎಲ್ಲ ಹೇಗೆ ಅಂತ ಅಂದರೆ ಬುಕ್ಸ್ಗಳು ಎಲ್ಲ ಇಟ್ಬಿಟ್ಟು ಕಾಯಿ ಒಡೆದು ಪೂಜೆ ಮಾಡ್ತಾರೆ. ಇನ್ನು ನಮ್ಮ ಮನೆಯಲ್ಲಿ, ಅಮ್ಮ ಮನೆಯಲ್ಲೆಲ್ಲ ಹೇಗೆ ಅಂತಂದರೆ ಹೊಲದ ಹತ್ರನೂ ಹೋಗ್ಬಿಟ್ಟು ಅಲ್ಲೂ ಸಹ ಕಾಯಿ ಎಲ್ಲ ಒಡೆದು ಪೂಜೆ ಮಾಡಿಕೊಂಡು ಬರ್ತಾರೆ. ಹಾಗಾಗಿ ನಾನು ಕೂಡ ಅಂದರೆ ನಾವು ನಮ್ಮ ಹಿರಿಯರು ಏನು ನಡೆಸ್ಕೊಂಡು ಬಂದಿರ್ತಾರೆ ಅದನ್ನು ನಾವು ಕೂಡ ಹಾಗೆ ನಡೆಸ್ಕೊಂಡು ಹೋದರೆ ಮುಂದೆ ನಮ್ಮ ಮಕ್ಕಳು ಕೂಡ ಅದನ್ನು ಫಾಲೋ ಮಾಡ್ತಾರೆ, ಒಂದು ಒಳ್ಳೆಯ ಸಂಸ್ಕಾರ ಕಲಿತಾರೆ ಅಂತ ಹೇಳ್ಬಿಟ್ಟು ನಾನು ಕೂಡ ಆದಷ್ಟು ನಮ್ಮ ಹಿರಿಯರು ಏನೆಲ್ಲ ಮಾಡ್ತಾರೆ ಅದನ್ನು ಫಾಲೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಪ್ರತಿಯೊಂದಕ್ಕೂ ಕೂಡ ನಾನು ನನ್ನ ಮಗನ ಕೂಡ ಇನ್ಕ್ಲೂಡ್ ಮಾಡಿಕೊಡ್ತೀನಿ, ಅವನು ಕೂಡ ಎಲ್ಲ ಕಲೀಲಿ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗನ ಬುಕ್ಸ್ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಅವ್ನು ಕೇಳ್ತಾ ಇದ್ದೆ, ಏನಕ್ಕೆ ಮಮ್ಮ ಹೀಗೆಲ್ಲ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಅದರಲ್ಲೂ ಈ ಏಜಿನ ಮಕ್ಕಳು ಹೇಗೆ ಅಂತಂದರೆ ಪ್ರತಿಯೊಂದಕ್ಕೂ ಅವ್ರು ಕೇಳೋ ಕ್ವಶನ್ಸ್ಗೆ ನಮ್ಮ ಹತ್ರ ಆನ್ಸರ್ಸೇ ಇರೋದಿಲ್ಲ. ಅಷ್ಟು ನಾವು ಏನಾದರೂ ಅವ್ರು ಒಂದು ಕ್ವಶನ್ ಕೇಳಿದಾಗ ಒಂದು ಆನ್ಸರ್ ಮಾಡಿದರೆ ಮತ್ತೆ ಅದೇನು ಇದೇನು ಅದೇಗೆ ಏನಕ್ಕೆ ಅಂತ ಸಾವಿರಾರು ಕ್ವಶನ್ಗಳನ್ನು ಅವರು ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಬಟ್ ನಾವು ಅದಕ್ಕೆ ತಕ್ಕನಾಗಿ ಮಕ್ಕಳಿಗೆ ಆನ್ಸರ್ ಮಾಡ್ತಾಯಿದ್ರೆ ಮಕ್ಕಳು ಕೂಡ ಎಲ್ಲದ್ರ ಬಗ್ಗೆ ತಿಳ್ಕೊಳ್ತಾರೆ. ಇನ್ನು ಹಾಗೆಯೇ ಪೂಜೆ ಮಾಡ್ತಾ ಇರಬೇಕಾದ್ರೆ ನಮ್ಮ ಮನೆ ದೇವ್ರ ಫೋಟೋದಿಂದ ಹೂವು ಪ್ರಸಾದನೂ ಕೂಡ ಆಯಿತು. ಅವನು ಹೂವು ಬಿದ್ದ ತಕ್ಷಣ ಅದನ್ನು ಸಹ ಕೇಳ್ತಾಯಿದ್ದೆ, ಏನಕ್ಕೆ ಬಿತ್ತು ಅಂತ. ದೇವರು ಪ್ರಸಾದ ಕೊಟ್ಟಿದ್ದಾರೆ ಕಣಮ್ಮ ಅಂತಂದರೆ ಏನಕ್ಕೆ ಕೊಟ್ಟಿದ್ದಾರೆ, ಏನಕ್ಕೆ ಅಂತ ಕೊಟ್ಟರು, ನಿನಗೆ ಕೊಟ್ಟಿದ್ದಾರೆ ಅಂತಂದರೆ ನನಗೆ ಏನಕ್ಕೆ ಕೊಟ್ಟರು, ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ಅವ್ರಿಗೆ ಒಂದೊಂದು ಟೈಮ್ ಅವ್ರು ಕೇಳೋ ಕ್ವಶನಿಗೆ ನಮ್ಮ ಹತ್ರ ಆನ್ಸರೇ ಇರೋದಿಲ್ಲ. ಬಟ್ ಸ್ಟಿಲ್ ಏನಾದ್ರೂ ಹೇಳಿ ಅದನ್ನು ಮ್ಯಾನೇಜ್ ಮಾಡಬೇಕಾಗತ್ತೆ. ಇನ್ನು ಅವನು ಊದ್ಬತ್ತಿನೂ ಸಹ ಎಡಗೈಯಲ್ಲೇ ಇಟ್ಕೊಂಡಿದ್ದ. ಆಮೇಲೆ ನಾನು ಹೇಳ್ದೆ ಲೆಫ್ಟ್ ಹ್ಯಾಂಡಲ್ಲೆಲ್ಲ ಇಟ್ಕೋಬಾರ್ದು, ರೈಟ್ ಹ್ಯಾಂಡಲ್ಲಿ ಇಟ್ಕೊಂಡು ಮಾಡಬೇಕು ಅಂತ. ಬಟ್ ಪ್ರತಿ ಸಾರಿನೂ ಪೂಜೆ ಮಾಡಬೇಕಾದ್ರೆ ಅವನು ಬಂದುಬಿಟ್ಟು ಎರಡು ಕಡ್ಡಿ ಇಸ್ಕೊಂಡು ಪೂಜೆ ಮಾಡ್ತಾನೆ. ಅವ್ನು ಮಲಗಿದ್ದಾಗ ಏನಾದರೂ ನಾನು ಪೂಜೆ ಮಾಡಿದರೆ ಒಂದೊಂದು ಟೈಮ್ ಎದ್ಬಿಟ್ಟು ಬಂದು ಹಠ ಮಾಡ್ತಾನೆ, ನನಗೆ ಕೊಟ್ಟಿಲ್ಲ ನೀವು, ನನ್ನನ್ನು ಎಬ್ಸಿಲ್ಲ ಅಂತ. ಹಾಗಾಗಿ ನಾನು ಅವ್ನು ಎದ್ದಾಗಲೇ ಆದಷ್ಟು ಪೂಜೆ ಮಾಡ್ತೀನಿ.
ಇನ್ನು ಕೆಲವೊಂದೊಂದು ದೇವರ ಶ್ಲೋಕಗಳನ್ನು ಅಷ್ಟೇ ಅವನು ತುಂಬ ಚೆನ್ನಾಗಿ ಹೇಳ್ತಾನೆ. ಮತ್ತು ಹನುಮಾನ್ ಚಾಲೀಸನೂ ಅಷ್ಟೇ ಅವನು ಫುಲ್ ಹೇಳ್ತಾನೆ. ಅದನ್ನು ನಾವು ಹೇಳ್ಕೊಟ್ಟೇ ಇಲ್ಲ. ಅದನ್ನು ಹೇಗೆ ಅಂತಂದರೆ ಒಂದು 2-3 ಟೈಮ್ಸು ಫೋನಲ್ಲಿ ಅವನು ನೋಡ್ಕೊಂಡು ಕಲ್ತ್ಕೊಂಡಿದ್ದಾನೆ ಅಷ್ಟೇ. ಫುಲ್ ಹೇಳ್ತಾನೆ. ನನಗೆ ಆಶ್ಚರ್ಯ ಆಗೋಯ್ತು, ಏನಪ್ಪ ಇವನು ಇಷ್ಟು ಪೂರ್ತಿಯಾಗಿ ಕಲ್ತಿದ್ದಾನಲ್ಲ ಅಂತ ಹೇಳ್ಬಿಟ್ಟು. ಅಟ್ ಎ ಸೇಮ್ ಟೈಮ್ ತುಂಬಾ ಖುಷಿ ಕೂಡ ಆಗುತ್ತೆ, ಅವನು ಎಲ್ಲದನ್ನು ಕಲಿತಾ ಇದ್ದಾನಲ್ಲ ಅಂತ ಹೇಳ್ಬಿಟ್ಟು. ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ, ನಾವು ಏನೇ ಕಲಿಸಿದ್ರು ಅದನ್ನು ನೀಟಾಗಿ ಅವ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಪೂಜೆ ಎಲ್ಲ ಮುಗೀತು. ಹಾಗೆಯೇ ನಾನು ದೇವರಿಗೆ ಹೇಗೆ ಅಲಂಕಾರ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಪ್ರತಿ ಬಾರಿನೂ ಪೂಜೆ ಮಾಡಬೇಕಾದ್ರೆ ನಾನು ನಮ್ಮ ಮನೆ ದೇವ್ರ ಫೋಟೋದಲ್ಲಿ ಶ್ಲೋಕಗಳೆಲ್ಲ ಬರುತ್ತೆ ಮತ್ತು ಲೈಟಿಂಗ್ಸ್ ಬರುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೆ. ಬಟ್ ಈ ಟೈಮ್ ಏನೋ ಪೂಜೆ ಮಾಡಬೇಕಾದ್ರೆ ಅನ್ನಿಸ್ತಾ ಇತ್ತು, ಏನೋ ಮಿಸ್ ಮಾಡಿದ್ದೀನಲ್ಲ, ಏನೋ ಮಿಸ್ ಮಾಡಿದ್ದೀನಿ ಅಲ್ಲ ಅಂತ. ಆದ್ರೂ ಒನ್ ಟೈಮ್ ಎಲ್ಲ ಕಡೆಯಿಂದ ನೋಡಿದೆ, ಏನಾದ್ರೂ ನೈವೇದ್ಯ ಇಟ್ಟಿಲ್ವಾ, ಏನು ಮಿಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಗೊತ್ತೇ ಆಗಲಿಲ್ಲ. ಆಮೇಲೆ ವೀಡಿಯೋ ಮಾಡಬೇಕಾದ್ರೆ ಗೊತ್ತಾಯಿತು, ಲೈಟೇ ಹಾಕಿಲ್ವಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೆ ಲೈಟ್ ಹಾಕಿ ಶ್ಲೋಕನ ಹಾಕ್ಬಿಟ್ಟು ಬಿಟ್ಬಿಟ್ಟೆ. ಕೆಲವೊಮ್ಮೆ ಹಾಗೇನೆ ನಮ್ಮ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇರುತ್ತೆ, ನಾವೇನೋ ಮಿಸ್ ಮಾಡಿದ್ದೀವಿ, ಏನೋ ಮಿಸ್ ಮಾಡಿದ್ದೀವಿ ಅಂತ. ಬಟ್ ಅದು ಏನು ಅಂತ ಗೊತ್ತಾಗೋದೇ ಇಲ್ಲ, ತುಂಬ ಸಮಯ ಆದಮೇಲೆ ಗೊತ್ತಾಗೋದು ಸಹ ಇರುತ್ತೆ. ಇನ್ನು ರಾಯರಿಗೂ ಕೂಡ ಅಷ್ಟೇ, ರಾಯರನ್ನಂತೂ ಹೂವಲ್ಲಿ ಅಲಂಕಾರ ಮಾಡಿದಾಗ ನೋಡೋದಕ್ಕೇ ಅಷ್ಟೇ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆಂದ ಕಾಣಿಸ್ತಿರ್ತಾರೆ. ಓಕೆ ಗೈಸ್, ಇದಾಗಿತ್ತು ನಮ್ಮ ಇಂದಿನ ಗಣೇಶ ಹಬ್ಬದ ಒಂದು ಪುಟ್ಟ ವಿಡಿಯೋ. ಇನ್ನು ಮನೆಯಲ್ಲಿ ಪೂಜೆ ಎಲ್ಲನೂ ಮುಗಿಸ್ಬಿಟ್ಟು ಹಾಗೆಯೇ ನಮ್ಮ ಪಕ್ಕದ ರೋಡಲ್ಲಿ ಗಣೇಶನ ಕೂರಿಸಿದ್ರು. ಅಲ್ಲಿಗೂ ನನ್ನ ಮಗನ ಕರ್ಕೊಂಡು ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ.